ಸರ್ಕಾರ ಸುಗ್ರೀವಾಜ್ಞೆ ಮೂಲಕ ಭತ್ತಕ್ಕೆ ಕನಿಷ್ಠ ಬೆಂಬಲ ಬೆಲೆ ಕಾಯ್ದೆ ಜಾರಿ ಮಾಡುವಂತೆ ಆಗ್ರಹಿಸಿ ರೈತರು ಪ್ರತಿಭಟನೆ ನಡೆಸಿದರು. davanagere ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಮರುಡಿ ಗ್ರಾಮದ ಬಳಿ ಬೀರೂರು ಸಮ್ಮಸಗಿ ಹೆದ್ದಾರಿ ತಡೆದು ರೈತರು ಹಾಗೂ ಭತ್ತ ಬೆಳೆಗಾರರು ಪ್ರತಿಭಟನೆ ನಡೆಸಿದರು. ಕೇಂದ್ರ ಸರ್ಕಾರ ಭತ್ತಕ್ಕೆ ಎರಡ್ ಸಾವಿರದ ಮುನ್ನೂರ ಇಪ್ಪತ್ತು ರೂಪಾಯಿ ಬೆಂಬಲ ಬೆಲೆ ನಿಗದಿ ಮಾಡಿದೆ. ಆದರೆ ಇದಕ್ಕೆ ಯಾವುದೇ ಕಾನೂನಿನ ಮಾನ್ಯತೆ ಇರುವುದಿಲ್ಲ. ಖರೀದಿದಾರರು ಮತ್ತು ದಲ್ಲಾಳಿಗಳು ಮನಸ್ಸೋ ಇಚ್ಛೆ ಖರೀದಿ ಮಾಡುತ್ತಿದ್ದಾರೆ. ಭತ್ತ ಬೆಳೆಯಲು ನಲವತ್ತರಿಂದ ನಲವತ್ತೈದು ಸಾವಿರ ಖರ್ಚು ಮಾಡಲಾಗುತ್ತಿದ್ದು, ಇದರಿಂದ ನಮಗೆ ಎಕರೆಗೆ ಆರರಿಂದ ಎಂಟು ಸಾವಿರ ನಷ್ಟವಾಗುತ್ತಿದೆ ಎಂದರು. ಕೂಡಲೇ ಸರ್ಕಾರ ಬೆಂಬಲ ಬೆಲೆಗೆ ಖರೀದಿ ಕೇಂದ್ರ ತೆರೆಯುವುದರ ಜೊತೆಗೆ ಕಾಯ್ದೆ ಜಾರಿ ಮಾಡಬೇಕೆಂದು ರೈತರು ಆಗ್ರಹಿಸಿದರು. ಪ್ರತಿಭಟನಾ ಸ್ಥಳಕ್ಕೆ ಶಾಸಕ ಬಸವರಾಜ್ ಶಿವಗಂಗಾ ಭೇಟಿ ನೀಡಿ ರೈತರ ಜೊತೆ ಮಾತುಕತೆ ನಡೆಸಿದರಲ್ಲದೆ, ಭತ್ತದ ವರ್ತಕರು ಕೇವಲ ಸಾವಿರದ ಆರುನೂರು ರೂಪಾಯಿಗೆ ಭತ್ತ ಖರೀದಿ ಮಾಡುತ್ತಿದ್ದು ರೈತರಿಗೆ ಅನ್ಯಾಯವಾಗುತ್ತಿದೆ. ಈ ಬಗ್ಗೆ ಅಧಿಕಾರಿಗಳು ಹಾಗೂ ಸಂಬಂಧಪಟ್ಟ ಸಚಿವರೊಂದಿಗೆ ಮಾತನಾಡಿ ನ್ಯಾಯ ಕೊಡಿಸಲು ಪ್ರಯತ್ನ ಮಾಡುವುದಾಗಿ ಭರವಸೆ ನೀಡಿದರು.
ಈ ಚನ್ನಗಿರಿ ತಾಲೂಕು, ದಾವಣ davanagere ಡಿಸ್ಟಿಕ್ಕು, ಸಂತೆಬೆನ್ನೂರು ಹೋಬಳಿ. ನಾವು ಭತ್ತದ ಬೆಳೆ ರೇಟ್ ಕುಸಿತ ಆಗಿರೋದ್ರಿಂದ ಭತ್ತದ ರೇಟು ಸರ್ಕಾರ, ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಎರಡ್ ಸಾವಿರದ ಮುನ್ನೂರ ಇಪ್ಪತ್ತು ರೂಪಾಯಿ ಬೆಂಬಲ ಬೆಲೆ ರೇಟು ಮಾಡಿತ್ತು. ಆದ್ರೆ ನಮ್ಮ davanagere ದಲ್ಲಾಳರು ಮತ್ತು ವರ್ತಕರು ಸಿ ಇಬ್ಬರು ಇಬ್ಬರು ಮ್ಯೂಚುವಲ್ ಆಗಿ ಸಾವಿರದ ಏಳ್ನೂರು ರೂಪಾಯಿ, ಸಾವಿರದ ಆರ್ನೂರು ರೂಪಾಯಿ ಭತ್ತ ಖರೀದಿ ಮಾಡ್ತಾ ಇದಾರೆ. ರೈತರಿಗೆ ಒಂದು ಎಕರೆ ನಲವತ್ತೈದು ಸಾವಿರ ರೂಪಾಯಿ ಖರ್ಚು ಬರ್ತೈತಿ. ಆ ಈ ಭತ್ತ ಮಾರಿದ್ರೆ ನಲವತ್ತು ಸಾವಿರ ರೂಪಾಯಿ ಬೆಳೆ ದುಡ್ಡು ಬರ್ತೈತಿ. ಆ ದುಡ್ಡಿಗೆ ಸಾಲ್ತಾ ಇಲ್ಲ, ರೈತ ಕಂಗಾಲಾಗ್ತದ. ದಯಮಾಡಿ ಸರ್ಕಾರ ಏನು ಎರಡ್ ಸಾವಿರದ ಮುನ್ನೂರ ಇಪ್ಪತ್ತು ರೂಪಾಯಿ ಬೆಂಬಲ ಬೆಲೆ ಮಾಡತ್ತೋ ಆ ಮುನ್ನೂರ ಇಪ್ಪತ್ತು ರೂಪಾಯಿ ಇಪ್ಪತ್ತೈದು ರೂಪಾಯಿನಾರ ಖರೀದಿ ಮಾಡಿದ್ರೆ ಅಟ್ಲೀಸ್ಟ್ ರೈತರ ಜೀವನನಾರ ಮಾಡ್ಕೊಂತಾನೆ. ಇಲ್ಲ ಅಂದ್ರೆ ಜೀವ ರೈತನ ಜೀವನ ಹಾಳಾಗಿ ಹೋಗುತ್ತೆ. ಅದಕ್ಕೋಸ್ಕರ ಮಾನ್ಯ ಜಿಲ್ಲಾಧಿಕಾರಿಗಳಿಗೂ ನಿನ್ನೆ ಮೀಟಿಂಗ್ ಮಾಡಿ ನಾವು ಮನವಿ ಮಾಡಿದ್ವಿ. ಜಿಲ್ಲಾಧಿಕಾರಿಗಳು ಸ್ಪಂದಿಸ್ಲಿಲ್ಲ. ಕೃಷಿ ಸಚಿವರ ಹತ್ರ ಮಾತಾಡ್ತೀವಿ, ಕೇಳ್ತೀವಿ ಅಂತೆ ಕಂತೆ ಅಂದ್ರು. ಆ ಆದ ಪ್ರಯುಕ್ತ ನಾವು ರಸ್ತೆ ಚಳವಳಿನ ಇವತ್ತು ಇಟ್ಕೊಂಡಿದ್ದೀವಿ. ಪ್ರತಿಯೊಬ್ಬ ರೈತ ಸದಸ್ಯರು, ರೈತರು ಪ್ರತಿ ಹನ್ನೆರಡು ಕಡೆ ಇಟ್ಟಿದ್ದೀವಿ ಏಕಕಾಲಕ್ಕೆ. ಇದಕ್ಕೂ ಸ್ಪಂದಿಸ್ತಿದ್ರೆ ನಾಳೆ ಸೋಮವಾರ davanagere ಬಂದ್, davanagere ಬಂದನ್ನ ಪ್ರತಿಯೊಬ್ಬ ರೈತರು ಎಲ್ಲ ಸೇರಿ ನಾವು ಇಟ್ಕೊಂತ ಇದೀವಿ. ಅದಕ್ಕೆ ಉಗ್ರ ಹೋರಾಟವನ್ನ ನಡೆಸ್ತಾ ಇದೀವಿ. davanagere ಬಂದಿಗೂ ನಮಗೆ ಸ್ಪಂದಿಸಲಿದ್ರೆ ಸ್ಪಂದಿಸಿದ್ರೆ ನಾವು ವಿಧಾನಸೌಧಕ್ಕೆ ಮುಖ್ಯ ಹಾಕಲು ಹೊರಟಿದ್ದೇವೆ. ನಮ್ಮ ರೈತ ಬಾಂಧವರು ಎಲ್ಲರೂ ಸೇರಿ ಕೂಡಲೇ ಸರ್ಕಾರ ಇದಕ್ಕೆ ಎಚ್ಚೆತ್ಕೊಂಡು ನಮ್ಮ ರೈತರಿಗೆ ಒಂದು ಪರಿಹಾರ ಕೊಡುತ್ತೆ ಅನ್ನೋ ಒಂದು ನಂಬಿಕೆ ಮೇಲೆ ನಾವು ಉಗ್ರ ಹೋರಾಟವನ್ನ ನಡೆಸ್ತಿದ್ದೇವೆ. ಎಲ್ಲ ಪತ್ರಿಕಾ ಮಾಧ್ಯಮ
ಸಂಘಟನೆ ಯಾವ್ದು ನಿಮ್ದು?
ಹುಚ್ಚನಹಳ್ಳಿ ಮಂಜುನಾಥ್ ಬಣದವರು ಅಧ್ಯಕ್ಷರು. ಅವರ ಒಂದು ಹೋರಾಟಕ್ಕೆ ನಮ್ಮ ರೈತರೆಲ್ಲರೂ ಸಾಥ್ ಕೊಡ್ತಾ ಇದೀವಿ. ಅದಕ್ಕೆ ಮಾಧ್ಯಮದವರು, ಮಾನ್ಯ ಮುಖ್ಯಮಂತ್ರಿಗಳು, ಕೃಷಿ ಸಚಿವರು ಇದಕ್ಕೆ ಸ್ಪಂದಿಸ್ತಾರೆ ಅನ್ನೋ ಒಂದು ಆಶಾಭಾವನೆಯಿಂದ ಹೋರಾಟ ಮಾಡ್ತಾ ಇದೀವಿ ನಾವು. ಮರಡಿ ನಮ್ದು ಸ್ವಂತ ಊರು ಚನ್ನಗಿರಿ ತಾಲೂಕು.
ಇವತ್ತು ಇವತ್ತು ಹನ್ನೆರಡು ಕಡೆ ಅಂದರೆ ಯಾವ್ಯಾವ ಭಾಗದಲ್ಲಿ? ನಮ್ಮ ಜಿಲ್ಲೆಯಲ್ಲೋ ತಾಲೂಕ್ನಲ್ಲೋ?
ಆ ನಮ್ಮ ಸಂತೆ ಚನ್ನಗಿರಿಯಲ್ಲಿ ಸೂಳೆಕೆರೆ, davanagere ಜಿಲ್ಲೆಯಲ್ಲಿ ಸೂಳೆಕೆರೆ, ಕಾರಿನೂರು, ಕೊಡಗನೂರು ಕ್ರಾಸು, ಇದು ಆಲೂರು,
ಜಿಲ್ಲೆ ಜಿಲ್ಲೆ davanagere ಜಿಲ್ಲೆಯಲ್ಲಿ ಹನ್ನೆರಡು. ಸರಿ ಸರಿ.
ತೊಗಲೇರೆ, ಮರಡಿ, ಕೊಡಗನೂರು ಕ್ರಾಸು,
ಸರಿ, ಒಟ್ಟಿಗೆ.
ಇನ್ನು ಅನೇಕ ಇನ್ನು ಅನೇಕ ಭಾಗಗಳಲ್ಲಿ ನಾವು ರಸ್ತೆ ಚಳವಳಿಯನ್ನ ಇಟ್ಕೊಂಡಿದ್ದೀವಿ.
ಮರಡಿ ಗ್ರಾಮದ ಗಡಿಯಲ್ಲಿ ನಮ್ಮ ಚನ್ನಗಿರಿ ವಿಭಾಗದ ರೈತರು ಇವತ್ತೇನು ಒಂದು ಭತ್ತದ ಬೆಂಬಲ ಬೆಲೆ ಏನು ಘೋಷಣೆ ಮಾಡಿದೆ ಕೇಂದ್ರ ಸರ್ಕಾರ, ಆ ಬೆಂಬಲ ಬೆಲೆಗೆ ಖರೀದಿ ಆಗ್ತಾ ಇಲ್ಲ. ಹಾಗೂ ಎರಡು ಸಾವಿರದ ಮುನ್ನೂರ ಇಪ್ಪತ್ತು ರೂಪಾಯಿ ನಮ್ಮ ಕೇಂದ್ರ ಸರ್ಕಾರ ಕೊಟ್ಟರು, ವರ್ತಕರು ಸಾವಿರದ ಆರುನೂರು ಸಾವಿರದ ಆರುನೂರ ಐವತ್ತು ರೂಪಾಯಿ ರೇಟಿಗೆ ಖರೀದಿ ಮಾಡ್ತಾ ಇದ್ದಾರೆ. ಇದರಿಂದ ನಮಗೆ ನಾವು ಮಾಡಿರೋ ಖರ್ಚಿಗೂ ನಮಗೆ ಅನುಕೂಲ ಆಗ್ತಾ ಇಲ್ಲ ಅಂತೇಳಿ ಪ್ರತಿಭಟನೆ ಮಾಡಿದರೆ ಅವ್ರ ಮನವಿನೂ ನಾನು ತಗೊಂಡಿದ್ದೀನಿ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳಿಗೂ ಮಾತಾಡಿ, ಜೊತೆಗೆ ನಮ್ಮ ರಾಜ್ಯ ಕೃಷಿ ಸಚಿವರಿಗೂ ಮಾತಾಡಿ, ಏನು ನಮ್ಮ ರೈತರಿಗೆ ಅನ್ಯಾಯ ಆಗ್ತಿದೆ, ಆ ಒಂದು ಎರಡು ಸಾವಿರದ ಮುನ್ನೂರ ಐವತ್ತರ ಕೆಳಗಡೆ ಯಾರಾದರೂ ಖರೀದಿ ಮಾಡಿದ್ರೆ ಅದಕ್ಕೊಂದು ಕಾನೂನು ತರಬೇಕು ಅನ್ನೋದು ಇವ್ರದ್ದೊಂದು ಬೇಡಿಕೆ ಇದೆ.
ಬೇಡಿಕೆ.
ಆ ಬೇಡಿಕೆ ಬಗ್ಗೆ ನಾನು ಏನು ಆಗು ಹೋಗುಗಳ ಬಗ್ಗೆ ಚರ್ಚೆ ಮಾಡಿ ನಾನು ಸಂಬಂಧಪಟ್ಟ ಇವರ ಅಧ್ಯಕ್ಷರಿಗೆ ಮಾತಾಡಿ ಸಂಜೆ ಒಳಗೆ ಇವ್ರ ಪರಿಹಾರ ಕಂಡುಕೊಡ್ತೀನಿ.